ಹೋನಾಕ ನಾವು ಓ ಸುಮ್ರಾಜು ನೀವ್ ಎಂತ ದುಡ್ಡೆಲ್ಲ ತಿಂತ ಇರೋದ್ ನಮ್ದೆಲ್ಲ ಅನ್ನ ತಿನ್ನ ಬಾಯಿ ಹೆಲ್ತ್ ಮಾತಾಡ್ಬೇಡ ಅಮ್ಮ ನನ್ ತಲೆ ರೇಗಸ್ಬೇಡ ಆಗ ನಿಂದ ಬಿಪಿ ಬಿ ರೈಜಾ ಅಲ್ಲ ಸ್ವಾಮಿ ಆರು ತಿಂಗಳು ದುಡ್ಡು ಬಂದಿಲ್ಲ ಸ್ವಾಮಿ ನಮ್ದು ಆರು ತಿಂಗಳು ಬರ್ದಿದ್ರು ಹೋಗಿ ಯೋಚನೆ ಬಿಟ್ನಾ ಅದಕ್ಕೆ ನನಗೆ ಫೋನ್ ಮಾಡಿ ನೀನು ಕೇಳಿದೆ ನಿಮ್ಮ ಮನೆ ಹಾಳಾಗಿ ಹೋಗಾ ನಿಮ್ಮ ಮನೆ ಕುಟ್ ಹೋಗಾ ನಿಮಗೆ ಏನು ಬರಲಿಲ್ಲವಲ್ಲೋ ನಿಮಗೆ ಏನು ಆಗಲಿಲ್ಲವಲ್ಲೋ ನಮ್ಮ ಪೆನ್ಷನ್ ದುಡ್ಡು ಏನಾಯ್ತೋ ನಿಮ್ಮ ಮನೆ ನಮ್ಮ ಅಟ್ಟೆ ಊರದು ನಿಮ್ಮ ಅಟ್ಟೆ ಊರಿಯಾ ನಿಮ್ಮ ಮನೆ ಹಾಳಾಗಿ ಹೋಗಾ ನಿಂಗೆ ತೋಟದಾಗ ಕರೆ ನಾಗರಾವ್ ಕಚ್ಚಾ ನಿನ್ ಬಾಯಿ ಮಣ್ಣಾಕಾ ನೀ ಕೈ ಮೇಲೆ ಕಾಲ ಮೇಲೆ ಲಾರಿನ ಬಸ್ ತಚ್ಕೊಂಡ ಹೋಗಾ ಏನಪ್ಪ ದೇವರೇ ಇಂತ ಪೋಸ್ಟ್ ಪೇನ್ ಕೊಟ್ಬಿಟ್ಟಲ್ಲಪ್ಪ ದುಡ್ಡೆಲ್ಲ ತಿನ್ಕಂ ತಿನ್ಕಂ ದಿಕ್ಕಂತಾನಲ್ಲಪ್ಪ ಯೋನಿಗೆ ಏನು ಬರ್ಲಿಲ್ವಲ್ಲೋ ಸತ್ತರ್ ಮನೆ ಮುಂದೆ ಬೋರ್ಕೋನ ಬೋರ್ಕಂತ ಇಲ್ಲಾ ಮಿಂಟ್ರಿ ಗುಟ್ಟು ಮುಂಡರ ನಾನು ಪೋಸ್ಟ್ ಆನಲ್ಲ ನಮ್ಮ ಕೊರದ ಬಿಟ್ಟ ನನ್ನ ಯಾ ನನ್ನ ಹೆಂಗ್ ಸ್ಥಾಪಸ್ತಿರ ನಿಮ್ ಮನೆ ಆಳಗ್ ಹೋಗ ನಾನ್ ಪೋಸ್ಟನ್ ಅಲ್ಲಾ ಏನು ಅಲ್ಲ ತಿಗೋರ್ ಊರ ಬಾಗ್ಲಾಗ್ಯಾವ್ ನಂದು ನಮ್ ಪೆನ್ಷನ್ ಕಾಸ್ ಕೊಟ್ಬಿಡಪ್ಪಾ ಸ್ವಾಮಿ ನಮ್ ಪೆನ್ಷನ್ ಕಾಸ್ ಕೊಟ್ಬಿಡೋ ಬೇಕಾರ ನೂರು ಯಾರೋ ಈಗ ಸತ್ತೋದ್ರೇನು ಹಂಗ ಸತ್ತ ಮನೆ ತಗ ಕೊಡ್ಕಣ ಅಮ್ಮರ ಕಮ್ಮಿ ಗುಡಿರಿ ನಾನ್ ಪೋಸ್ಟರ್ ಅಲ್ಲ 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 ನನ್ ನೋಡಿ ಇನ್ನೂ ಮೂರ್ ನಾಲ್ಕ್ ದಿನ ಹಿಂಗ ಮಾಡ್ರಿ ನಾನು ಅಲ್ಲ ಸ್ವಲ್ಪ ಮ್ಯಾಲ್ ಕೊಟ್ಟ್ಬಿಡ್ತೀನಿ ಅಕ್ಕ ನೀನು ಪೋಸ್ಟ್ ಮ್ಯಾನೇ ಪೋಸ್ಟ್ ಮ್ಯಾನೇ ಹೌದು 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 ನೀನ್ ಪೋಸ್ಟ್ ಮ್ಯಾನು ನರಸಿಂಹರಾಜು ಪೋಸ್ಟ್ ಮ್ಯಾನು ನರಸಿಂಹರಾಜು ಪೋಸ್ಟ್ ಮ್ಯಾನು ನರಸಿಂಹರಾಜು ಸಾವಿರದ ನಾನ್ನೂರು ಸಾವಿರದ ನಾನ್ನೂರು ಸಾವಿರದ ನಾನ್ನೂರು ಪೆನ್ಷನ್ ದುಡ್ಡು ಕೊಡು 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 ಆರು ತಿಂಗ್ ದುಡ್ಡು ಕೊಡು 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 ಹಂಗೆ ಅನ್ಕೊಂಡ ಅನ್ಕೊಂಡ್ ಅನ್ಕೊಂಡ್ ಹಂಗೆ ನಿಮ್ ಜೀವ ಒಯ್ ಬಿಟ್ರಪ್ಪಾ ನಾನ್ ತಿಂದಿದ್ರು ನಮ್ ನಾಳಾಗ್ ಹೋಗಿ ನಾನ್ ಇದೇನ್ ನಮ್ ನಿಂಗ ಅಯ್ಯೋ ಸುದಿರ್ತಾ ಗಂಡಸತ್ ಪನ್ ಸತೋರ್ ತಿನ್ನೋಕೆ ನಾನು ಕಾಲ ಹಿಡಕೇಳಿ ಯಾಕೋ ತಿನ್ ನಮ್ ದುಡ್ಡೇ ಬೇಕಾಗಿತ್ತನೋ ನನ್ ಗಂಡ ಸತ್ತೋದಾವ ಇದ್ದೇ ಪೆನ್ಷನ್ ನಂಗಾವಿಕಲ್ರ ಪೆನ್ಷನ್ ನೋ ಎಲ್ಲಾ ತಗೊಂಡೋ ನಂಗಕೊಂಡೋ ನೀರ್ ಕುಡ್ಕೊಂಡೋ ಎಲ್ಲಾ ಹಾಕೊಂಡಿದೀಯ

ಪೋಸ್ಟ್ನಲ್ಲ ಪೋಸ್ಟ್ನಲ್ಲರಿ ನಾನು ನರಸಿಂಹರಾಜು ಬಿ ಎನ್ ಪ್ಲೇಡ್ ನಕ್ಷೇಪ ಹಾ ಕಣ್ಣ್ರಲ್ಲ ಸರ್ ನಿಮ್ಮ ಕಾಲಿ ಮುಗಿಸಿ ನನಗೆ ಫೋನ್ ಮಾಡಬೇಡಿ ನೋಡು ಫೋನ್ ಮಾಡಬೇಡಿ ಜೀವಾಳ ಸರ್ ನಮ್ಮ ಜೀವಾಳ ಸರ್ ಪೋಸ್ಟ್ಮನ್ ನರಸಿಂಹರಾಜು ನೀನು ಪೋಸ್ಟ್ಮನ್ ನರಸಿಂಹರಾಜು ದುಡ್ಡು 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 ಸಾವಿರದ ಆಸ್ಪತ್ರೆ